ವಾಮಾಚಾರ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಹೊಡೆದಾಟ ಈಗಿನ ತಂತ್ರಜ್ಞಾನ ಯುಗದಲ್ಲೂ ಕೂಡ ವಾಮಾಚಾರ ಇನ್ನೂ ಜೀವಂತ ಹೌದು ವೀಕ್ಷಕರೇ ವಾಮಾಚಾರ ವಿಚಾರಕ್ಕಾಗಿ ಎರಡು ಕುಟುಂಬಗಳ ನಡುವೆ ಹೊಡೆದಾಡಿಕೊಂಡಿದ್ದಾರೆ ರಾಯಭಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ಲಕ್ಷ್ಮಿ ತೋಟದಲ್ಲಿ ಅಮಾವಾಸಿ ದಿನದಂದು ತಮ್ಮ ಜಮೀನಿನಲ್ಲಿ ವಾಮಾಚಾರ ಮಾಡಿ ಇಡುವುದನ್ನು ನೋಡಿದ್ದೇನೆ ಎಂದು ಊರಿನ ಹಿರಿಯರು ಕೂಡಿಸಿ ಪಂಚಾಯಿತಿ ಮಾಡಬೇಕೆಂದುಕೊಂಡಿದ್ದ ಯಲ್ಲಪ್ಪ ಭೀಮಪ್ಪ ಅರಬಾವಿ ಕುಟುಂಬದವರು ಆದರೆ ಏಕಾಏಕಿ ಶುಕ್ರವಾರ ಬೆಳಗ್ಗೆ ಎಂಟಕ್ಕೆ ನಾಗಪ್ಪ ರಾಮಪ್ಪ ಅರಭಾವಿ ಎಂಬ ಕುಟುಂಬದಿಂದ ಆರು ಜನ ಸೇರಿ ಖಾರ ಬಡಿಗೆ ಕೊಡಲೆಯಿಂದ ಹಲ್ಲೆ ಮಾಡಿದ್ದಾರೆ ಗಾಯಾಳುಗಳಾದ ಎಲ್ಲಪ್ಪ ಕಾನವ್ವ ಸಿದ್ದಪ್ಪ ತಲೆ ಹಾಗೂ ಕೈಕಾಲುಗಳಿಗೆ ಪೆಟ್ಟಾಗಿದ್ದು ಸದ್ಯ ಗೋಕಾ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಈ ಪ್ರಕರಣ ರಾಯಭಾಗ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದೆ ಪ್ರತಿನಿಧಿ ರಾಕೇಶ್ ನಸ್ಲಾಪುರೇ ರಾಯಭಾಗ ರಾಜೋದಯ ನ್ಯೂಸ್

ಮಂಜಿನ ಮನೆ ಹೊಡೆದ್ರೆ ಎರಡು ದಿನ ಆಗ್ತದೆ ಹೊಡೆದ ನಮ್ಮ ನಮ್ಮ ಅಪ್ಪ ಒಂದು ತಿಳಿ ಪೇಟೆ ಇತ್ತು ನಮ್ಮ ತಮ್ಮನ ತಿಳಿಯೋಕೆ ಕಡದಾರ ಹೊಳೆ ನಮ್ಮ ಅಂದಾಗ ಕೈ ಮುರೋದು ಮೂರು ಮಂದಿ ದವಾಖಾನೆ ಇಲ್ಲಿ ಹೋಗಿ ದವಾಖಾನಂತ ಪೊಲೀಸ್ ಮನೆ ಅರೆಸ್ಟ್ ಮಾಡಿದ್ರು ಅರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಒಂದು ತಾಸು ಒಳಗುತ್ತೆ ಒಳಗೆ ಇನ್ನೂ ಮೂರು ಮಂದಿ ಅರ ಕೂಡ ಸಿಕ್ಕಿಲ್ಲ ಅವ್ರ ಅದ್ರ ಬಿಟ್ಟ ಬಿಟ್ಟಾಗ ಬಿಟ್ಟ ಅರೆಸ್ಟ್ ಮಾಡೋದು ಇನ್ನೂ ಮಾಡಿಲ್ಲ ಕಂಚಾಯ ಮಾಡೋಕೆ ಯಾರು ಮಂದಿ ಅಂತ ಎಷ್ಟು ಜನರು ಅವ್ರ ಮಂದಿ ಮಂದಿ ಇಬ್ಬರು ಮಂದಿ ಓದಾರ್

ಾರ ನಿಮ್ಮಪ್ಪ ಹೆಸ್ರೇನು ಎಲ್ಲರ್ಮ ಎಲ್ಲಪ್ಪ ಅರ್ಮ ಈಗ ರೈಬಾ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಇಬ್ಬರು ಜನರು ಆಮೇಲೆ ಮತ್ತೆ ಬಿಟ್ಟಿದ್ದಾರೆ ಅವ್ರು ಅರೆಸ್ಟ್ ಆಗ್ಬೇಕು ಅರೆಸ್ಟ್ ಮಾಡೋಕ್ಕ ನಿಮ್ಮ ಹೆಸರೇನು ಭೀಮಾರ್ ಇವರು ನಿಮ್ಮ